ಅಲ್ಲಿ ತಗೊಳ್ತಾ ಇರೋದು ಇವಾಗ.
ತಗೊಂಡಾಯ್ತಾ?
ಹೌದು, ಅದು ತಗೊಳ್ತಾ ಇರೋದು.
ಎಷ್ಟು ಅಂದರೆ ತರ್ಟಿ ಫಾರ್ಟಿನಾ?
ಅಲ್ಲಿ ಸಿಕ್ಸ್ಟಿ ಫಾರ್ಟಿ ತೊಗೊಳ್ತಾ ಇರೋದು.
ಸಿಕ್ಸ್.
ಹಾಂ, ಅಲ್ಲಿ ಆಯ್ತು, ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಆಗಿದೆ ಅಲ್ಲಿ.
ಎಷ್ಟಾಯ್ತು ಬ್ರದರ್? ಓಕೆ, ಒಂದೂವರೆ ಕೋಟಿ.
ಹಾಂ ಹಾಂ ಒಂದೂವರೆ. ಈ ಥರ ಒಂದು ಸೈಕಲ್ ತೊಗೊಂಡೆ ಅಂತಂದು ನಮ್ಮ ತಂದೆ ಎಷ್ಟು ಅಂತ ಕೇಳಿದ್ರು. ಮೂವತ್ತೆರಡು ಸಾವಿರ ಆತಂದು. ಏಯ್ ಮನುಷ್ಯನ ನೀನು ಮೂವತ್ತೆರಡು ಸಾವಿರ ರೂಪಾಯಿ ಕೊಟ್ಟಿದ್ದೆ ಹಂಗೆ ಹಿಂಗೆ ಅಂತ ಬೈಯಕ್ಕೆ ಶುರು ಮಾಡಿದ್ರು ಅವರು.
ನನಗೆ ಮುಂಚೆ ಗೊತ್ತಿರಲಿಲ್ಲ, ಯೂಟ್ಯೂಬ್ ಇದು ಚಾನಲ್ಲು ಗೊತ್ತಿರಲಿಲ್ಲ. ನಾನು ಅಷ್ಟೊಂದು ಮೊಬೈಲೇ ಯೂಸ್ ಮಾಡ್ತಾ ಇರಲಿಲ್ಲ. ಇಷ್ಟೊಂದು ಅರ್ನ್ ಮಾಡ್ಬೋದು ಅಂತ ಅಂದ್ಕೊಂಡಿರಲಿಲ್ಲ.
ಅಲ್ಲಿ ಇರೋ ಬರೋ ಹಾವುಗಳೆಲ್ಲ ತೋಟಕ್ಕೆ ಶಿಫ್ಟ್ ಆಗಿಬಿಟ್ಟು, ತುಂಬ ಹಾವು ಅಂದರೆ ಹಾವು, ನೀವು ನಡೆದಾಡ್ಕೊಂಡು ಹೋಗ್ಬೇಕಂದ್ರೆ ಹಾವುಗಳು ಕಾಣ್ಸೋಕೆ ಶುರು ಮಾಡಿಬಿಡ್ತಾವೆ. ಅದು ದೊಡ್ಡ ದೊಡ್ಡ ಹಾವುಗಳು. ಆಮೇಲೆ ನಮ್ಮ ಕೆಲಸದವ್ರಿಗೆ ಒಬ್ರಿಗೆ ಕಚ್ಬಿಡ್ತು. ನಾನು ಮಾಡ್ತಿರೋದು ಏನಂತಂದರೆ ಹೆಲ್ತ್ ರಿಲೇಟೆಡ್ ಎಷ್ಟಾಗುತ್ತೆ ಅಷ್ಟು ನಮ್ಮ ಮನೆ ಮೇಲೆ ಆರಾಮಾಗಿ ಬೆಳ್ಕೊಬೋದು ಅಂತೇಳಿ ನಂದೊಂದು ಟ್ರಯಲ್ ಫಿನಿಶ್ ಆಗಿದೆ ಇವಾಗ. ಈಗ ಇದು ಫುಲ್ ಎಂಟಿ ಇದೆ ಟೆರೆಸ್, ಅದು ಅಲ್ಲಿ ಒಂದು ಇಲ್ಲ.
ಹಾಂ, ಪಕ್ಕದ ಮನೆದು.
ಆ ಟೆರೆಸ್ಗಂತ ಅವ್ರು ಎಷ್ಟೋ ಮೇಂಟೈನ್ ಮಾಡೋಕ್ಕೆ ಅಂತ ದುಡ್ಡು ಖರ್ಚು ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಮೇಂಟೈನ್ ಮಾಡೋಕ್ಕೆ ಅಂತ ಅದಕ್ಕೆ ವಾಟರ್ ಪ್ರೂಫು ಅದು ಆಗ್ಬಾರ್ದು ಇದು ಆಗ್ಬಾರ್ದು ಅಂತಂದ್ಬಿಟ್ಟು ತುಂಬ ಜನ ತಪ್ಪು ಎಲ್ಲಿ ತಿಳ್ಕೊತಾರಂತಂದರೆ, ಗಿಡ ಇಟ್ಟರೆ ಮನೆ ಸೋರಿಕೆ ಆಗುತ್ತೆ ಅಂತಂದ್ಬಿಟ್ಟು ಅಲ್ಲ ಆಲ್ಮೋಸ್ಟ್ ಒಂದು ಇಪ್ಪತ್ತು ಲಕ್ಷ ಹೋಯ್ತಲ್ಲಿ.
ಅಂದರೆ ಪ ತೋ ಜಾಗ ತಗೊಂಡು ಮಾಡಿದ್ದ ಬಾಡಿಗೆಗೆ ಅಥವಾ?
ಅಲ್ಲ, Lease lease land.
Okay, ಅಂದರೆ ನಿಮ್ಮ ಮನೆಯವ್ರಿಗೇನೆ, ಫ್ಯಾಮಿಲಿ ಮನೆಯವ್ರಿಗೆ ಎಲ್ಲರಿಗೂ ಸಖತ್ತಾಗಿದೆ. ಹಾಗಾದರೆ ಯಾರಾದರೂ ಒಂದು ಈ ರೀತಿಯಾಗಿ ಪಾಟ್ ಇಟ್ಕೊಂಡು ಅಥವಾ ಬ್ಯಾರ್ಲು ದೊಡ್ಡ ಸೈಜ್ದು ಪಾಟ್ ಆಗಿರ್ಬೋದು, ಬ್ಯಾರ್ಲು ಇಟ್ಕೊಂಡು ಅವ್ರ ಮಹಡಿ ಮೇಲೆ ಈ ರೀತಿ ಹಣ್ಣಿನ ಬೆಳ್ಕೊಂಡು ಸ್ವತಃ ತಿನ್ಬೋದು ಬೆಂಗಳೂರಲ್ಲೇ ಇದ್ರೂ.
ಹೌದೌದು ಹೌದೌದು, ನಂದು ಕಾನ್ಸೆಪ್ಟ್ ಇರೋದು ಅಷ್ಟೇ. ಇವತ್ತು ಟೆರೆಸು ಇಲ್ಲಿ ನೋಡಿ, ಇದು ಈ ಪಕ್ಕದ ನೋಡಿ ಎಲ್ಲನೂ ಈಗ ಇಲ್ಲಿದೆ ನೋಡಿ. ಈಗ ಇದು ಫುಲ್ ಎಂಟಿ ಇದೆ ಟೆರೆಸ್, ಅದು ಅಲ್ಲಿ ಒಂದು ಇಲ್ಲ.
ಹಾಂ, ಪಕ್ಕದ ಮನೆದು.
ಆ ಟೆರೆಸ್ಗಂತ ಅವ್ರು ಎಷ್ಟೋ ಮೇಂಟೈನ್ ಮಾಡೋಕ್ಕೆ ಅಂತ ದುಡ್ಡು ಖರ್ಚು ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಮೇಂಟೈನ್ ಮಾಡೋಕ್ಕೆ ಅಂತ ಅದಕ್ಕೆ ವಾಟರ್ ಪ್ರೂಫು ಅದು ಆಗ್ಬಾರ್ದು ಇದು ಆಗ್ಬಾರ್ದು ಅಂತಂದ್ಬಿಟ್ಟು ತುಂಬ ಜನ ತಪ್ಪು ಎಲ್ಲಿ ತಿಳ್ಕೊತಾರಂತಂದರೆ, ಗಿಡ ಇಟ್ಟರೆ ಮನೆ ಸೋರಿಕೆ ಆಗುತ್ತೆ ಅಂತಂದ್ಬಿಟ್ಟು ತುಂಬ ಜನಕ್ಕೆ ಅದು ಏನೋ ಗೊತ್ತಿಲ್ಲ. ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದ್ರೆ ಅದು ಅಲ್ವೇ ಅಲ್ಲ. ಈಗ ಇಲ್ಲಿ ಕ್ರ್ಯಾಕ್ ಬಂದಿದೆ, ಅಲ್ಲಿ ಗಿಡ ಇದೆ, ಅದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ. ಈ ಗಿಡಕ್ಕೆ ನನಗೆ ಐದಕ್ಕೆ ಐದು ಲೀಟ್ರ್ ನೀರು ಬೇಕು ಅಂತ ತಿಳ್ಕೊಳ್ಳೋಣ ದಿನಕ್ಕೆ.
ಓಕೆ,
ನಾನು ಹತ್ತು ಲೀಟ್ರ್ ಹಾಕಿದ್ರೆ ಅದು ಎಕ್ಸಸ್ ವಾಟರ್ ಬರೋದು, ಐದು ಲೀಟ್ರ್ ಹಾಕಿದ್ರೆ ಬರೋದೇ ಇಲ್ಲ.
ಇಲ್ಲಿ ಬನ್ನಿ, ಇಲ್ಲಿ ನಿಂತ್ಕೊಂಡು ಮಾಡಿ.
ಸೊ ಇವಾಗ ನಿಮಗೆ ಈ ಗಿಡಕ್ಕೆ ಐದು ಲೀಟ್ರ್ ನೀರು ಬೇಕು ದಿನಕ್ಕೆ, ಕರೆಕ್ಟ್ ಅಲ್ವಾ? ನಾನು ಹತ್ತು ಲೀಟ್ರ್ ನೀರು ಹಾಕಿದ್ರೆ ಅದ್ರ ಓವರ್ ಎಕ್ಸಸ್ಸು ವಾಟ್ರ್ ವಾಟ್ರ್ ಆಚೆ ಕಡೆ ಬರೋದು. ಅವಾಗ ನಿಮಗೆ ನೀರು ಸೋರಿಕೆ ಅಂತ ಇರೋದೇ ಇಲ್ಲ. ಇವಾಗ ಇಲ್ಲಿ ಮಳೆ ಬಂದಿದೆ, ಇಲ್ಲಿ ಬಿದ್ದಿರೋ ನೀರಿಗೆ ಇದಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ.
ಹೌದು.
ಸೊ ಇದು ಇಳಿಕೆ ಆಗುತ್ತೆ, ಇದು ಇಳಿಕೆ ಆಗುತ್ತೆ. ಬಟ್ ತುಂಬ ಜನ ಮನೆ ಮೇಲೆ ಗಿಡ ಹಾಕಿದ್ರೆ ಮನೆ ಸೋರಿಕೆ ಆಗುತ್ತೆ ಅನ್ಕೋತಾರೆ, ಅದು ತಪ್ಪು. ಯಾಕಂದ್ರೆ ನಾನು ಇಷ್ಟೆಲ್ಲ ರಿಸರ್ಚ್ ಯಾಕೆ ಇದನ್ನೆಲ್ಲ ಮಾಡ್ತಿರೋದಂದರೆ ಈ ಥರ ಎಲ್ಲ ಕ್ವಶನ್ ಬರ್ತಾವಲ್ಲ ಅಂತಂದ್ಬಿಟ್ಟು ಇದು ಮಾಡಿರೋದು ಹೇಳ್ಬೇಕಂತ ನಾನು. ಬಟ್ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಜೇನುಗೂಡು ಬೇರೆ ಇಟ್ಟಿದ್ದೀರಲ್ಲ ನೀವು, ಏನೋ ಜೇನು ಸಾಕಾಣಿಕೆನಾ?
ಹೌದು, ಇದು ಏನು ಕತ್ತಂದರೆ ಸಿಟಿಯಲ್ಲಿ ತುಂಬ ಜನ ಅಂಗಡಿಯಲ್ಲಿ ಹೋಗಿ ಜೇನು ತೊಗೊಂಬರ್ತಾರೆ, ಅದನ್ನು ಅಷ್ಟೇ ಪ್ಯೂರಾಗಿ ಸಕ್ಕರೆ ಹಾಕಿರ್ತಾರೆ, ಬೆಲ್ಲ ಹಾಕಿರ್ತಾರೆ ಅಂತ ಗೊತ್ತಾಗಲ್ಲ. ಸೊ ನಾನು ಮನೆ ಮೇಲೆ ಏನಕ್ಕೆ ಇಟ್ಕೊಂಡಿರೋದಂದರೆ, ಇದು ಫಸ್ಟ್ ಟೈಮ್ ಟ್ರಯಲ್ ಮಾಡ್ತಿರೋದು. ನಮ್ಮ ಮನೆ ಮೇಲೇ ಒಂದು ಜೇನನ್ನು ನಾವು ತಗೋಬೋದು. ಹೆಂಗತ್ತಂದರೆ, ಈಗ ನನ್ನ ಗಿಡದಲ್ಲಿ ಹೂ ಬಂದಿರುತ್ತೆ, ಜೇನು ಹುಳ ಇರೋದ್ರಿಂದ ತುಂಬ ಕಾಯಿನೂ ಜಾಸ್ತಿ ಬರುತ್ತೆ. ಪ್ಲಸ್ ಇಷ್ಟು ದೊಡ್ಡ ಮರ ಇದೆ, ನೀವು ಅದಕ್ಕೆ ಸಮ್ಮರಲ್ಲಿ ಫ್ಲವರ್ ಬಿಡುತ್ತೆ, ಅದು ತುಂಬ ಅಂದರೆ ತುಂಬ ಫ್ಲವರ್ ಬರುತ್ತೆ. ಅದರಿಂದ ಹೇಳಿರೋ ಪ್ರಕಾರ ಜೇನು ಗೂಡು ಇಟ್ಕೊಂಡ್ರೆ ಒಂದು ಮೂರರಿಂದ ಐದು ಕೆ ಜಿವರೆಗೂ ಜೇನು ತೆಗಿತೆ ಹುಳ ಅಂತಂದು.
ಓಕೆ,
ಸೊ ಇಲ್ಲಿ ಸಿಗೋದನ್ನು ನಿಮ್ಮ ಮತ್ತೆ ಸಾವಿರ ರೂಪಾಯಿ ಕೆ ಜಿ ಕಟ್ಟೋಕ್ಕೆ ಆಗಲ್ಲ ವ್ಯಾಲ್ಯೂ.
ಹೌದು.
ಅಂಗಡಿಯಲ್ಲಿ ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಕೆ ಜಿ ಸಿಗುತ್ತೆ, ಬಟ್ ಅದ್ರ ಟೇಸ್ಟು ಇಲ್ಲಿ ಸಿಗೋ ಟೇಸ್ಟಿಗೆ ಮತ್ತೆ ಓವರ್ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ನಾನು ಮಾಡ್ತಿರೋದು ಏನಂತಂದರೆ, ಹೆಲ್ತ್ ರಿಲೇಟೆಡ್ ಎಷ್ಟಾಗುತ್ತೆ ಅಷ್ಟು ನಮ್ಮ ಮನೆ ಮೇಲೆ ಆರಾಮಾಗಿ ಬೆಳ್ಕೊಬೋದು ಅಂಥೇಳಿ ನಂದೊಂದು ಟ್ರಯಲ್ ಫಿನಿಶ್ ಆಗಿದೆ. ಇವಾಗ ನೀನು ಏನಿದ್ರು ಅಪ್ರೋಚ್ ಮಾಡಬೇಕಷ್ಟೇ ಬೇರೆಯವ್ರಿಗೆ ಅದು.
ಓಕೆ, ಗ್ರೇಟ್. ನೀವು ಅವಾಗ ಹೇಳಿದ್ರಲ್ಲ ಏನೋ ಒಂದು ಟೆರೆಸ್ ಗಾರ್ಡನ್ ಏನೋ ಕಾನ್ಸೆಪ್ಟ್ ಮಾಡಿ ಎಷ್ಟೋ ಲಕ್ಷ ಕಳ್ಕೊಂಡೆ ಅಂತ ಹೇಳ್ಬಿಟ್ಟು.
ಹೌದೌದು. ಸೊ ಅದು ತೋಟ ಶುರು ಮಾಡ್ಕೊಂಡೆ. ಸೊ ತೋಟದಲ್ಲಿ ಬಂದುಬಿಟ್ಟು ರೆಡಿ ಟು ಫ್ರೂಟ್ಸ್ ಪ್ಲ್ಯಾಂಟ್ ಅಂತಂದ್ಬಿಟ್ಟು ತುಂಬ ಪ್ಲ್ಯಾಂಟ್ಸ್ ಎಲ್ಲ ಹಾಕಿದೆ. ಬಟ್ ಲಾಸ್ಟ್ ಲಾಸ್ಟಿಗೆ ಏನಾಗೋಯ್ತು ಅಂತಂದರೆ, ಅದು ಸುತ್ತಮುತ್ತಲು ಅಪಾರ್ಟ್ಮೆಂಟ್ಗೆ ಅಂಥೇಳಿ ಜಾಗನ ಕ್ಲಿಯರ್ ಮಾಡೋಕ್ಕೆ ಶುರು ಮಾಡಿದ್ರು, ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ರು. ಅಂದರೆ ಅಲ್ಲಿ ಲೇಕ್ ಇತ್ತು, ಅಲ್ಲಿ ಇರೋ ಬರೋ ಹಾವುಗಳೆಲ್ಲ ತೋಟಕ್ಕೆ ಶಿಫ್ಟ್ ಆಗಿಬಿಟ್ಟು, ತುಂಬ ಹಾವು ಅಂದರೆ ಹಾವು, ನೀವು ನಡೆದಾಡ್ಕೊಂಡು ಹೋಗ್ಬೇಕಂದ್ರೆ ಹಾವುಗಳು ಕಾಣ್ಸೋಕ್ಕೆ ಶುರು ಮಾಡಿಬಿಡ್ತು. ಅದು ದೊಡ್ಡ ದೊಡ್ಡ ಹಾವುಗಳು. ಆಮೇಲೆ ನಮ್ಮ ಕೆಲಸದವ್ರಿಗೆ ಒಬ್ರಿಗೆ ಕಚ್ಬಿಡ್ತು. ಸೊ ನಾನು ಅವತ್ತು ಡಿಸೈಡ್ ಮಾಡಿಬಿಟ್ಟೆ, ಈ ತೋಟದಿಂದ ಎಷ್ಟು ಲಾಭ ಬಂದರೂ ಅಷ್ಟೇ, ನನ್ನ ಲಾಸ್ ಆದರೂ ಅಷ್ಟೇ. ಸೊ ಯಾಕಂದರೆ ನಮ್ಗೆ ಏನಾರು ಹೆಚ್ಚು ಕಡಿಮೆ ಆದರೆ ನನ್ನ ಜೊತೆ ನಮ್ಮ ಮಕ್ಕಳು ಬರ್ತಿದ್ರು, ಓಡಾಡ್ತಿದ್ರು, ಹಂಗೆ ಕಚ್ಚಿದಾಗ ಮಕ್ಳಿಗೆ ಗೊತ್ತಾಗಲ್ಲ ಅದು, ನಮಗಂದರೆ ಅಟ್ಲೀಸ್ಟ್ ಗೊತ್ತಾಗುತ್ತೆ. ಸೊ ಅದು ಒಂದು ರೀಸನಿಂದ ತೋಟ ಬಿಡೋಕ್ಕೆ ಕಾರಣ ಆಯಿತು. ಇನ್ನೊಂದು, ಅಲ್ಲಿ ತುಂಬ ಹುಲ್ಲು ಅಂದರೆ ಹುಲ್ಲು, ಕರ್ಕೆ ಜೇಕು ಅಂತ ಹೇಳ್ತೇವಲ್ಲ ಅದನ್ನು ಕೆಲಸದವರಿಂದ ಏನಾಗೋಯ್ತು, ನಾವು ಇದ್ದಾಗೆಲ್ಲ ಹಿಂಗೆ ಕೆಳಗಡೆ ಕೈ ಮಾಡಿ ಔಷಧ ಹೊಡೆದ್ಬಿಟ್ಟು, ನಾವು ಬಂದ ತಕ್ಷಣ ಮೇಲೆಲ್ಲ ಹಿಂಗೆ ಕೈ ಮಾಡಿಬಿಟ್ಟು ಅಂದರೆ ಬೆನ್ನೋವು ಬರುತ್ತೆ ಅಂತೇಳಿ ಹೊಡೆದಾಗ ಆ ಗಿಡಕ್ಕೆಲ್ಲ ಸಿಡಿದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಗಿಡಗಳೆಲ್ಲ ಆಲ್ಮೋಸ್ಟ್ ಫೇಲ್ ಆಗಿಬಿಟ್ಟು.
ಓಕೆ,
ಸೊ ಹಾಗಾಗಿ ಲಾಸ್ಟಿಗೆ ಏನಾಯಿತು ಅಂತಂದರೆ, ಮೈಂಡಲ್ಲಿ ಯಾವಾಗ ನನ್ನ ಸೇಫ್ಟಿ ಅನ್ನೋದು ಇಂಪಾರ್ಟೆಂಟು ಅಂತ ನನ್ನ ಮೈಂಡಿಗೆ ಬಂತು, ಇದನ್ನು ದುಡ್ಡು ಇವಾಗ ಲಾಸ್ ಆದರೂ ಪರವಾಗಿಲ್ಲ, ಮತ್ತೆ ಒಂದು ದಿವಸ ಮುಂದೆ ತಗೋಬೋದು ಅಂತಂದು ನಾನು ಆಲ್ಮೋಸ್ಟ್ ಅಲ್ಲೂ ಒಂದು ತಿಂಗಳಲ್ಲೇ ಮೈಂಡ್ ಡಿಸೈಡ್ ಮಾಡ್ಕೊಂಬಿಟ್ಟೆ, ಇನ್ನು ಇದು ಬೇಡ, ಸೇಲ್ ಮಾಡೋದು ಬೇಡ, ಆಗೋದು ಇಲ್ಲ ಅಂತಂದ್ಬಿಟ್ಟು. ಸೊ ಅಷ್ಟಕ್ಕಷ್ಟೇ ಬಿಟ್ಬಿಟ್ಟು ಅಲ್ಲ ಆಲ್ಮೋಸ್ಟ್ ಒಂದು ಇಪ್ಪತ್ತು ಲಕ್ಷ ಹೋಯ್ತಲ್ಲಿ.
ಎಷ್ಟು ಇನ್ವೆಸ್ಟ್ ಮಾಡಿದ್ರಿ? ಅಂದ್ರೆ ಪ ತೋಟ ಜಾಗ ತಗೊಂಡ್ ಮಾಡಿದ್ದ ಬಾಡಿಗೆಗೆ ಅಥವಾ?
ಅಲ್ಲ ಲೀಸ್ ಲೀಸ್ ಲ್ಯಾಂಡು.
ಓಕೆ
ಸೊ ಗ್ರೌಂಡಲ್ಲಿ ಹಾಕಿರೋದು ನುಗ್ಗೆ ಮರ, ಏಳ್ನೂರು ನುಗ್ಗೆ ಮರ ಹಾಕಿದೆ, ಒಂದು ನುಗ್ಗೆಕಾಯಿ ಬರಲಿಲ್ಲ. ಅಂದರೆ ಅಲ್ಲಿ ಏನೋ ಒಂದು ಮಣ್ಣು, ಮಣ್ಣು ಅನ್ನೋಕ್ಕಿಂತಲೂ ಹುಲ್ಲನ್ನು ತುಂಬ ಇತ್ತು. ಕರ್ಕೆ ಜೇಕಿದ್ರೆ ತುಂಬ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಬರೋದೇ ಇಲ್ಲ ಬೆಳೆ ಅನ್ನೋದು. ಸೊ ಹಾಗಾಗಿ ಅಲ್ಲಿ ಬರಲಿಲ್ಲ ಅದು. ಅದು ಆದ ತಕ್ಷಣ ಬಂದ್ಬಿಟ್ಟು ನೆಕ್ಸ್ಟು ಈ ಥರ ಇಶ್ಯೂ ಇರೋದ್ರಿಂದ ಅಲ್ಲಿ ಹೋಗೋಕೆ ಆ್ಯಕ್ಚುಲಿ ನಮಗೆ ಭಯ ಶುರು ಆಗೈತೆ ಅದು. ಸೊ ಆಮೇಲೆ ಲಾಸ್ಟಿಗೆ ಅದು ಒಂದು ತೌಸಂಡ್ ತ್ರೀ ಫಿಫ್ಟಿ ಪ್ಲ್ಯಾಂಟ್ಸು ಫ್ರೀಯಾಗಿ ಕೊಟ್ಬಿಟ್ಟೆ ಬೇರೆಯವ್ರಿಗೆಲ್ಲ.
ಓಕೆ, ಏನು ಪ್ಲಾಂಟ್ಸ್ ಬೆಳೆದಿದ್ರಿ ಅಲ್ಲಿ?
ಅಲ್ಲಿ ತುಂಬ ವೆರೈಟಿ ಫ್ರೂಟ್ಸ್ ಪ್ಲ್ಯಾಂಟ್ ಇತ್ತು. ಆ್ಯಕ್ಚುಲಿ ಹೇಳಬೇಕಂತಂದರೆ ಒಂದೊಂದು ನಿಮ್ಗೆ ಆ್ಯಕ್ಚುಲಿ ನೀವು ಎಷ್ಟೇ ಕಡೆ ಹೋಗ್ಬಿಟ್ಟು ಈ ಥರ ಪ್ಲ್ಯಾಂಟ್ ನೋಡ್ಕೊಂಬರ್ತೀನಿ ಅಂತಂದರೆ ಪ್ಲ್ಯಾಂಟ್ ಸಿಗಲ್ಲ, ಆ ಥರ ಬೆಳೆದಿದ್ದೆ ನಾನು. ಬಟ್ ನನಗೇನೋ ಅದು ಲಾಸ್ಟಿಗೆ ನೋಡಿ ಒಂದು ಗಿಡದಲ್ಲೇ ಕೂಡ ಇದು ಎಲ್ಲಿ ಈ ಥರ ನಿಮಗೆ ಗಿಡನೂ ಅಷ್ಟೇ ಫ್ರೂಟ್ಸು ಆ ಥರ ಎಲ್ಲ ಬೆಳೆದಿದ್ದೆ.
ಓ ಓಕೆ ಓಕೆ.
ಬಟ್ ಫೈನಲ್ ಆಗಿ ಆಗಲಿಲ್ಲ. ಬಟ್ ಇವಾಗ ಅದೇನೆ ಮತ್ತೆ ಇವಾಗ ಫೇಲ್ಯೂರ್ ಅಂತ ಏನಿಲ್ಲ, ಮತ್ತೆ ಇವಾಗ ರಿಸರ್ಚ್ ಮಾಡ್ಕೊಂಡು ಮತ್ತೆ ಪ್ಲ್ಯಾನಿಂಗಲ್ಲಿ ಇದ್ದೀನಿ ಇವಾಗ.
ಬ್ರದರ್, ಏನು ಇಷ್ಟೊಂದು ಬ್ಯೂಟಿಫುಲ್ ಆಗಿದೆಯಲ್ಲ ತೋಟ, ವೆರೈಟಿ ವೆರೈಟಿ ಫ್ರೂಟ್ಸ್ ಎಲ್ಲ.
ಸೊ ಹೌದು, ಸೊ ಆಲ್ಮೋಸ್ಟ್ ಒಂದು ಟ್ವೆಲ್ ವೆರೈಟಿ ಫ್ರೂಟ್ಸ್ ಪ್ಲ್ಯಾಂಟ್ ಹಾಕಿದ್ದೆ.
ಎಷ್ಟು ಎಷ್ಟು ತಿಂಗಳಾಯಿತು ಇಷ್ಟೆಲ್ಲ ಬರ್ಲಿಕ್ಕೆ?
ಇದು ಬಂದುಬಿಟ್ಟು ಟೂ ಇಯರ್ಸ್ ಆಯಿತು. ಬಟ್ ಒಂದು ಆರು ತಿಂಗಳಿಂದನೇ ತೋಟ ಬಿಟ್ಟೆ ನಾನು.
ಓಕೆ, ರೀಸನ್ ಹಾವಿಗೋಸ್ಕರ.
ಹಾವು ಪ್ಲಸ್ ಲೇಬರು, ಆಮೇಲೆ ತುಂಬಾ ಅದು ಇಷ್ಟಿಷ್ಟು ದಪ್ಪಗೆಲ್ಲ ಹಾವುಗಳು ಕಣ್ಣು ಮುಂದೆ ಹೆಂಗೆ ಕಾಣ್ಸೋಕೆ ಶುರು ಅಂದರೆ ನಮ್ಮ ಹುಡುಗನೇ ಹೆಚ್ಚಿಗೆ ಜಾಸ್ತಿ ನೋಡಿರೋದು ನನಗಿಂತಲೂ.
ಹಾವು ಅಷ್ಟೊಂದು ಇತ್ತು ಹಾವು? ಹ್ಮ್ ಓಕೆ.
ಸೊ ಅಲ್ಲಿ ನಿಮ್ಗೆ ಏನಾಗುತ್ತೆ, ಇಷ್ಟು ಇಷ್ಟು ಹೈಟು ಹುಲ್ಲು ಬಂದಾಗ ಅಲ್ಲಿ ಹಾವಿದೆ ಅಂತೇಳಿ ನಿಮ್ಗೆ ಗೊತ್ತೇ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ದಿವಸ ಏನಾಯಿತು, ನಾನು ಒಳಗಡೆ ಹೋಗ್ತಿರ್ಬೇಕಂದ್ರೆ ಅದು ಯಾವಾಗ ಹಾವು ಮೂವ್ ಆಗಿ ಶುರು ಮಾಡುತ್ತೋ ಹುಲ್ಲೇ ಈ ಥರ ಆಗಿ ಶುರು ಮಾಡುತ್ತೆ.
ಹ್ಮ್
ಅವಾಗ ನಾನು ಹೆದರ್ಕೊಂಡು ಇನ್ನು ಬೇಡಪ್ಪ ತೋಟ ಅಂತಂದು. ಯಾಕಂದರೆ ನಾವು ಬದುಕಿದ್ರೆ ಇವತ್ತೋ ನಾಳೆನೋ ಹತ್ತು ವರ್ಷನೂ ಇಲ್ಲ ಮೂವತ್ತು ವರ್ಷ ಬಿಟ್ಟಾದರೂ ಮತ್ತೆ ಏನೋ ಮಾಡ್ಕೋಬೋದು. ಬಟ್ ಒನ್ಸ್ ಲೈಫ್ ಅಂತ ಹೋಯ್ತು ಅಂತಂದರೆ ಮುಗೀತಲ್ವ. ಹಾಗಾಗಿ ಆ ತೋಟನೂ ಬೇಡ, ಆ ದುಡ್ಡು ಬೇಡ ಅಂತೇಳಿ ಲಾಸ್ಟಿಗೆ ಆ ಥರ ಆಗೋಯ್ತು. ಇದನ್ನು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಟೂ ತೌಸಂಡ್ ಟೂ ಅಲ್ಲಿ ಅಂದ್ಕೊಳ್ಳಿ, ನಮ್ಮ ತಂದೆಗೆ ಜಗಳ ಆಡಿಬಿಟ್ಟು ಒಂದು ಸೈಕಲ್ ಕೊಡಿಸು ಅಂತಂತಿದ್ದೆ.
ಹ್ಮ್
ಅವಾಗ ಅವ್ರು ಒಂದೂವರೆ ವರ್ಷನ ಎರಡು ವರ್ಷ ಟೈಮ್ ತೊಗೊಂಡ್ಬಿಟ್ಟು ಒಂದು ಅಟ್ಲಾಸ್ ಸೈಕಲ್, ಅವಾಗೆಲ್ಲ ಅಟ್ಲಾಸ್ ಇತ್ತಲ್ಲ, ಅವಾಗ ಅದನ್ನು ಕೊಡಿಸ್ಕೊಟ್ಟಿದ್ರು ನನಗದು. ಅದು ಆದ ತಕ್ಷಣ ಬಂದ್ಬಿಟ್ಟು ನಂದೇ ಒಂದು ಓನ್ ದುಡ್ಡಿಲ್ಲ, ಅಂದರೆ ನೀವು ಟೂ ತೌಸಂಡ್ ನೈನಿಂದ ನಂದೊಂದು ಒಂದು ರೂಪಾಯಿನೂ ಕೂಡ ನಮ್ಮ ಫ್ಯಾಮಿಲಿಯಿಂದ ನಾನು ತೊಗೊಳ್ಳಿಲ್ಲ ಅದು. ಅಂದರೆ ನಂದು ಏನು ಬರುತ್ತೆ ಅದನ್ನು ನಾನು ತೊಗೊಂಡು, ಇದು ಸೆವೆಂಟೀನಲ್ಲಿ ತೊಗೊಂಡಿದ್ದೆ ಸೈಕಲ್ಲು. ಇದು ತೊಗೊಂಡ್ಬಿಟ್ಟು ನಮ್ಮ ತಂದೆ ಫೋನ್ ಮಾಡಿ ಹೇಳಿದೆ, ಈ ಥರ ಒಂದು ಸೈಕಲ್ ತೊಗೊಂಡೆ ಅಂತಂದು. ನಮ್ಮ ತಂದೆ ಎಷ್ಟು ಅಂತ ಕೇಳಿದ್ರು, ಮೂವತ್ತೆರಡು ಸಾವಿರ ಅಂತಂದು. ಏಯ್ ಮನುಷ್ಯನ ನೀನು ಮೂವತ್ತೆರಡು ಸಾವಿರ ರೂಪಾಯಿ ಕೊಟ್ಟಿದ್ದೆ ಹಂಗೆ ಹಿಂಗೆ ಅಂತ ಬೈಯಕ್ಕೆ ಶುರು ಮಾಡಿದ್ರು ಅವರು.
ಹ್ಮ್ ಈ ಸೈಕಲ್ಗೆ ತರ್ಟಿ ಟೂ ತೌಸಂಡು.
ಹೌದು, Thirty two thousand.
Okay.
ಇದು ಬಂದುಬಿಟ್ಟು ಆ್ಯಕ್ಚುಲಿ ಫ್ಯಾಟ್ ಬೈಕ್ ಅಂತ ಹೇಳ್ತೇವೆ.
ಹ್ಮ್
ಇದನ್ನು ಬಂದು ಮೌಂಟೇನ್ ಆ ಥರ ಎಲ್ಲ ಕಡೆ ಡ್ರೈವ್ ಮಾಡೋದು.
ಹ್ಮ್
ಆಮೇಲೆ ನಮ್ಮ ತಂದೆ ಬೈಯಕ್ಕೆ ಶುರು ಮಾಡು ಒಂದು ದಿವಸ ಬೆಂಗಳೂರು ಬಂದಾಗ ಅವ್ರು ನೋಡಿಬಿಟ್ಟು ಏನು ಅನ್ನಿಲ್ಲ. ಯಾಕಂತಂದರೆ ಅವ್ರು ಅನ್ಕೊಂಡಿದ್ದು ಏನೋ ಬೇರೆ ಥರ ಸೈಕಲ್ ಅಂತ ತಂದುಬಿಟ್ಟು. ಸಿ ನಾನು ಹೇಳೋದೇನಂತಂದರೆ, ನಿಮ್ಮ ದುಡ್ಡಲ್ಲಿ ಅರ್ನ್ ಮಾಡಿ ನೀವು ತೊಗೊಂಡ್ರೆ ಯಾರು ಕ್ವಶನ್ ಮಾಡಲ್ಲ.
ಮಕ್ಕಳು.
ನಾವು ಯಾರ ಮೇಲೆ ಡಿಪೆಂಡ್ ಆಗಿ ಏನಾರು ಮಾಡ್ತೇವತ್ತಂದರೆ <laughs> ತುಂಬ ಕಷ್ಟ ಅದು.
ಇದ್ರಲ್ಲೆಲ್ಲ ಮೌಂಟೇನ್ ಕ್ಲೈಮ್ ಎಲ್ಲ ಮಾಡಿದ್ದೀರಾ? ಅವಾಗ ಅವಾಗ ಟ್ರೆಕ್ಕಿಂಗ್ ಎಲ್ಲ ಹೋಗ್ತಾ ಇರ್ತೀರಾ?
ಇಲ್ಲ ಅಂದರೆ ನಾನು ಇಲ್ಲ ಇಲ್ಲ ಆ್ಯಕ್ಚುಲಿ ನಾನು ಮುಂಚೆ ಎಲ್ಲ ತುಂಬ ಸೈಕ್ಲಿಂಗ್ ಮಾಡ್ತಿದ್ದೆ. ನನಗೆ ಯಾವಾಗ ನೆಕ್ ಪೇನ್ ಅಂತ ಬರೋಕ್ಕೆ ಶುರು ಮಾಡ್ತೋ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಸ್ಟಾಪ್ ಮಾಡಿರ್ದೇವು.
ನೋಡಿ ಇಲ್ಲಿ ಮೇಲೆ ಸೈಕಲ್ಲು, ಕೆಳಗಡೆ ಬನ್ನಿ ತೋರಿಸ್ತೀನಿ.
<laughs>
ಸೈಕಲಲ್ಲಿ ಓಡಿಸ್ತಾ ಇದ್ದಿದ್ದು ಹುಡ್ಗ ಇವಾಗ ಅಲ್ಲಿ ನೋಡಿ, ಬಿ ಎಮ್ ಡಬ್ಲ್ಯೂ.
ಇಲ್ಲಿದೆ ನನ್ನ ಚಾನಲ್ ಹೆಸರುಗಳು ಇರೋದು, ನಮ್ಮ ಅಣ್ಣನ ಹೆಸರು, ನಮ್ಮ ಅಣ್ಣನ ಚಾನಲ್ ಹೆಸರು ಇರೋದು. ಇಲ್ಲಿ ಬಂದುಬಿಟ್ಟು ಬೆಂಗಳೂರು ಅಂತೇಳಿ ಇರೋದು. ಇಲ್ಲಿ ಬಂದುಬಿಟ್ಟು ಮತ್ತೊಂದು ಹೆಸರಿದೆ. ಇಲ್ಲಿ ನನ್ನ ಚಾನಲ್ ಹೆಸರು.
ಸೈಕಲ್ ಮೇಲೂನು ಸೈಕಲ್ ಬಿಟ್ಟಿಲ್ಲ ನೀವು.
ನಾನು ಎಲ್ಲೇ ಹೋದರೂ ನನ್ನ ಬ್ರ್ಯಾಂಡಿಂಗ್ ಅಂತ ಇದ್ದೇ ಇರುತ್ತೆ.
Search in YouTube, make your own creation.
<laughs> ಸೊ
ಓಕೆ, ಎಲ್ಲರೂ ಓದ್ ಹೋಗ್ತಾ ಇದ್ರೆ ನೀವು ಎಲ್ಲ ನಿಮ್ಮನ್ನೇ ನೋಡಬೇಕು, ಏನಿದು ಏನಿದು ಏನದಂತ ಸರ್ಚ್ ಆದರೂ ಮಾಡಿ ಸಬ್ಸ್ಕ್ರೈಬರ್ ಜಾಸ್ತಿ ಮಾಡ್ಕೋಬೋದಲ್ಲ.
ಹೌದು, ಹಾಂ. ಸೊ ತುಂಬ ಜನ ಆ್ಯಕ್ಚುಲಿ ಇದರಿಂದನೇ ನಾನು ರೆಕಗ್ನೈಸ್ ಮಾಡೋದು. ಫಾರ್ ಎಕ್ಸಾಂಪಲ್ ಇವಾಗ ಈಗ ನಾನು ಮೈಸೂರಿಗೆ ಹೋದೆ ಅಂತ ತಿಳ್ಕೊಳ್ಳೋಣ, ನಾನು ಅಂತ ಫೇಸ್ ತುಂಬ ಕಡಿಮೆ ಇರುತ್ತೆ ಅವರಿಗೆ. ಕಾರ್ ಎಲ್ಲೋ ಒಂದು ವೀಡಿಯೋದಲ್ಲಿ ನೋಡಿರ್ತಾರೆ, ನನ್ನನ್ನು ನೋಡಿರಲ್ಲ. ಆಲ್ಮೋಸ್ಟ್ ನಾನು ತುಂಬ ರೇರ್ ಫೇಸ್ ನನ್ನ ಯೂಟ್ಯೂಬ್ ಚಾನಲಲ್ಲಿರೋದು. ಅವಾಗ ಅವರು ವೀಡಿಯೋದಲ್ಲಿ ನೋ ಅಂದರೆ ಅದು ಕಾರಲ್ಲಿ ನೋಡಿದ್ರೆ, ಸರ್ ನೀವು ಮೈಸೂರು ಬಂದಿದ್ದೀರಾ, ನೀವು ಮೀಟ್ ಮಾಡಬೇಕು, ಇಲ್ಲ ಅಂತಂದರೆ ವೀಡಿಯೋದಲ್ಲಿ ಎಲ್ಲೋ ಕಮೆಂಟ್ ಹಾಕಿರ್ತಾರೆ, ಗಾಡಿ ನಿಮ್ಮದು ಮೈಸೂರಿಗೆ ಬಂದಿದೆ, ಇಲ್ಲ ಮೂನಾರಿಗೆ ಬಂದಿದೆ, ಆಮೇಲೆ ಇದು ಬೆಂಗಳೂರಲ್ಲಿದೆ ಗಾಡಿ ಅಂತಂದ್ಬಿಟ್ಟು ತುಂಬ ಜನನೂ ಐಡೆಂಟಿಫೈ ಮಾಡ್ತಿರ್ತಾರೆ ಆ ಥರ.
ಓಕೆ.
ಸೊ ಬಟ್ ನಾನು ಕರ್ನಾಟಕದವ್ರು ಅಂತೇಳಿ ಗೊತ್ತಿರಲಿಲ್ಲ. ಸೊ ಇವಾಗ ರೀಸೆಂಟಾಗಿ ಚರಿತ್ರೆಯನ್ನು ಚಾನಲಲ್ಲಿ ಮಾಡಿರೋದು, ಆಮೇಲೆ ಉಪೇಂದ್ರ ಸರ್ಗೆ ಮಗ ಅವ್ರಿಗೆ ಜೆಟ್ ಕೊಟ್ಟಾಗ ಗೊತ್ತಾಗಿರೋದು, ಇವಾಗ ಇನ್ಸ್ಟಾಗ್ರಾಮ್ಗೆ ಎಂಟ್ರಿ ಆಗಿರೋದು ನಾನು ಹೇಳಬೇಕಂದ್ರೆ. ಸೊ ಇವಾಗ ಕನ್ನಡದಲ್ಲಿ ಅಂದರೆ ವಿತ್ ಫೇಸ್ ಮಾತಾಡ್ತಾ ಇರೋದು ನಾನು.
ಓಕೆ, ಇವಾಗ ಯೂಟ್ಯೂಬ್ ಅರ್ನಿಂಗ್ಸಿಂದ ಏನೇನು ತಗೊಂಡ್ರಿ ನೀವು? ಇನ್ವೆಸ್ಟ್ಮೆಂಟ್ ಬೇರೆ ಬೇರೆ ಕಡೆ ಮಾಡ್ತೀನಿ, ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಸೇವಿಂಗ್ಸ್ ಎಲ್ಲ ಇದೆ ಅಂತ ಹೇಳಿದ್ರೆ, ಎಷ್ಟು ಸೈಟ್ ತಗೊಂಡ್ರಿ, ಎಷ್ಟು ಮನೆ ತಗೊಂಡ್ರಿ, ಅಷ್ಟೆಲ್ಲ ಇದ್ದರೂ ಯಾಕೆ ಬಾಡಿಗೆ ಮನೇಲಿ ಇದ್ದೀರಾ?
ಇಲ್ಲ, ಸೊ ಅದು ಏನಾಯ್ತು ಅಂತಂದರೆ, ನಂದು ಹೇಳಬೇಕಂತಂದರೆ ನನ್ನ ಸಡನ್ ಗ್ರೋತು ಟೂ ವೀಲರ್ ಸೇಲ್ಸಲ್ಲಿ ನಾನು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನನ್ನ ಸ್ಕೂಲ್ ಫ್ರೆಂಡ್ಸ್ಗೂ ಗೊತ್ತಿಲ್ಲ, ಕಾಲೇಜ್ವ್ರಿಗೂ ಗೊತ್ತಿಲ್ಲ, ಸುಮಾರು ನನ್ನ ಸರೌಂಡಿಂಗಲ್ಲಿ ಇರೋ ಇದ್ದಿರೋ ಮುಂಚೆ ಇರೋರಿಗೆ ನಾನು ಇಲ್ಲಿದ್ದೀನಿ ಅಂತೇಳಿ ಇನ್ನೂ ಇಷ್ಟು ಲೆವೆಲ್ಗೆ ಬಂದೆ ಅಂತ ಯಾರಿಗೂ ಗೊತ್ತಿಲ್ಲ. ಇವಾಗ ನನ್ನ ವೀಡಿಯೋಗಳು ನೋಡಿಬಿಟ್ಟು ಒಬ್ಬೊಬ್ಬರು ಕಮೆಂಟ್ ಮಾಡ್ತಿರ್ತಾರೆ, ಸರ್ ನಿಮ್ಮ ಜೊತೆ ಮಾತಾಡಬೇಕು ಅಂತ. ಸೊ ನಂದು ಏನಾಗ್ತದಂದರೆ, ಕೆಲಸ ಮಾಡೋ ಟೈಮಲ್ಲಿ ನಾನು ಫುಲ್ ಸೈಲೆಂಟಾಗಿ ಬೆಳೆದಿರೋದು ಹೇಳ್ಬೇಕಂದ್ರೆ. ಸೊ ಪಿ ಜಿಯಿಂದ ಡೈರೆಕ್ಟಾಗಿ ಈ ಮನೆ ಶಿಫ್ಟ್ ಆಗಿರೋದು. ಸೊ ನನಗೆ ಈ ಮನೆ ಬಂದುಬಿಟ್ಟು ಒಳಗಡೆ ನನಗಷ್ಟು ವ್ಯಾಲ್ಯೂ ಇಲ್ಲ, ಆ ಹೊರಗಡೆ ಟೇಬಲ್ ಇದೆಯಲ್ಲ, ಯಾಕಂದ್ರೆ ನ್ಯಾಚುರಲ್ ಆಗಿ ನಾನು ನಿಂತ್ಕೊಂಡ್ಬಿಟ್ಟು ವಿತೌಟ್ ಲೈಟಿಂಗಿಂದ ನಾನು ವೀಡಿಯೋ ಮಾಡ್ತಿದ್ದೆ. ಸೊ ಹಂಗಾಗಿ ನನಗೊಂಥರ ಮನೆ ಸೆಟ್ಟಾಗಿ ಇಲ್ಲೇ ಇರೋದು. ಇದು ಆದ ತಕ್ಷಣ ಬಂದುಬಿಟ್ಟು ನಾನು ಸ್ಟಾಕಲ್ಲಿ ಒಂದು ಸ್ವಲ್ಪ ದುಡ್ಡು ಹಾಕಿದ್ದೆ. ಆಲ್ಮೋಸ್ಟ್ ಅಲ್ಲಿ ನಾನು ಹೆವಿ ಲಾಸ್ ಮಾಡ್ಕೊಂಡಿರೋದಲ್ಲೇ.
ಎಷ್ಟು
ಸೊ ಆಲ್ಮೋಸ್ಟ್ ಅಲ್ಲೊಂದು sixty five to sixty eight lakh ಅಲ್ಲೇ ಲಾಸ್ ಆಗೋಯ್ತು ನನಗೆ. ಅದು two thousand twenty twenty two ಒಳಗಡೆ. ಸೊ ಅದಾದ ತಕ್ಷಣ ಇವಾಗ ಅದು ಸ್ಟಾಪ್ ಮಾಡಿದ್ದು. ಸೊ ಲ್ಯಾಂಡಿಗೆ ಅಂತೇಳಿ ಹಾಕೊಂಡೆ. ನಂದು ಏನಂತಂದರೆ ಮನೆ ತೊಗೋಬೇಕಂತೇಳಿ ಇತ್ತು, ಬಟ್ ಹೆಚ್ ಎಸ್ ಆರಲ್ಲೇ ತೊಗೋಬೇಕಂತೇಳಿ ನನ್ಗೆ ತುಂಬ ಆಸೆ ಇತ್ತು ಅದು. ಬಟ್ ಇವಾಗ ಹೆಚ್ ಎಸ್ ಆರ್ ಏನೂ ಆಗಲಿಲ್ಲ. ಸೊ ಇವಾಗ ಎಲೆಕ್ಟ್ರಾನಿಕ್ ಸಿಟಿಯಿಂದ ಮುಂದೆ ತೊಗೊಳ್ತಾ ಇರೋದು, ಅಂದರೆ ನನ್ನ ಫ್ಲೈಯಿಂಗ್ ಹತ್ತಿರ ಆಗಲಿ ಅಂತಂದ್ಬಿಟ್ಟು ಚಂದಾಪುರ ಅಂತೇಳಿದೆ ಅಲ್ಲ, ಅಲ್ಲಿ ತೊಗೊಳ್ತಾ ಇರೋದು ಇವಾಗ.
ತಗೊಂಡಾಯ್ತಾ?
ಹೌದು, ಅದು ತೊಗೊಳ್ತಾ ಇರೋದು ಅಲ್ಲಿ ಸಿಕ್ಸ್ಟಿ ಫಾರ್ಟಿ ತೊಗೊಳ್ತಾ ಇರೋದು.
ಎಷ್ಟು ಅಂದರೆ ತರ್ಟಿ ಫಾರ್ಟಿನಾ? ಸಿಕ್ಸ್.
ಹಾಂ, ಅಲ್ಲ ಆಯ್ತು, ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಆಗಿದೆ ಅಲ್ಲಿ.
ಎಷ್ಟಾಯ್ತು ಬ್ರದರ್? ಓಕೆ, ಒಂದೂವರೆ ಕೋಟಿ.
ಹಾಂ ಹಾಂ ಒಂದೂವರೆ.
ಯಾವಾಗ ಮನೆ ಕಟ್ಟೋದು, ಯಾವಾಗ ಗೃಹ ಪ್ರವೇಶ ಮಾಡೋದು?
ಇಲ್ಲ ಇಲ್ಲ, ನೆಕ್ಸ್ಟ್ ಇಯರ್ ಅಂದ್ಕೊಳ್ಳಿ.
ಆಲ್ರೆಡಿ ಮಾಡಿ
ಅಂದರೆ next year twenty six sorry two thousand twenty six ಮೇಲೇ ಏನಿಲ್ಲ.
ಅಷ್ಟೆಲ್ಲ ಇಷ್ಟು ಲಾಸ್ ಆದರೂ ಅಷ್ಟೆಲ್ಲ ಸೇವಿಂಗ್ಸ್ ಮಾಡೋದು ಯೂಟ್ಯೂಬಿಂದಲೇ ಎಲ್ಲ.
ಹೌದೌದು, ಈ ಪ್ರತಿಯೊಂದು ಯೂಟ್ಯೂಬಿಂದ ನಂದಾಗಿರೋದು.
ಹ್ಞೂ, ಆಲ್ಮೋಸ್ಟ್ ಅಲ್ಲಿ ಹತ್ತತ್ರ ನೀವು ಅರವತ್ತೈದು ಇದೆಲ್ಲ ಸರ್, ಆಲ್ಮೋಸ್ಟ್ ಅಲ್ಲಿ ಒಂದು ಕೋಟಿ ಲಾಸ್ ಮಾಡ್ಕೊಂಡಿದ್ದೀರಾ ನೀವು.
ಒಂದು ಕೋಟಿ ಲಾಸ್ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಸೊ ಆಮೇಲೆ ಪ್ರತಿ ತಿಂಗಳಿಗೂ ಅಂದರೆ ವರ್ಷಕ್ಕೆ ಅಂತೇಳಿ ಒಂದು ಮೂರುವರೆ ನಾಲ್ಕು ಲಕ್ಷ ಮನೆಗೆ ರೆಂಟ್ಗೆ ಹೋಗುತ್ತೆ ನನಗೆ. ಅದು ಬಿಟ್ಟು ಎಕ್ಸ್ಪೆನ್ಸ್ ಅದು ಇದು ಅಂತ ಬರ್ತಾನೆ ಇರುತ್ತೆ. ಸೊ ಆ ಥರ.
ಮಕ್ಕಳು ಎಷ್ಟು ಜನ?
ಮಕ್ಕಳಿಬ್ಬರು, ಇವಾಗ ಒಬ್ಬನು ಸ್ಕೂಲ್ಗೆ ಹೋಗ್ತಿದ್ದಾನೆ, ಇನ್ನು ಮಗಳು ನೆಕ್ಸ್ಟ್ ಇಯರಿಂದ ಸ್ಕೂಲ್ ಸ್ಟಾರ್ಟ್ ಅವ್ರದ್ದು.
ಓಕೆ. ಹ್ಞೂ ಹ್ಞೂ ನೆಕ್ಸ್ಟ್ ಫ್ಯೂಚರಲ್ಲಿ ಪ್ಲಾನ್ ಎಲ್ಲ ಹೇಳಿದ್ರಿ, ನೀವು ಅಂದ್ಕೊಂಡಂಗೆ ಆಗಲಿ.
ಸೊ ಆ ಥರ. ಏ
ಡೈಮಂಡ್ ಡೈಮಂಡ್ ಪ್ಲೇ ಬಟನ್ ಬರಲಿ.
ಡೈಮಂಡ್, ಹೌದೌದು. Thank you.
Okay, ಹತ್ತು ವರ್ಷದ ಜರ್ನಿ.
ಇವ್ರು ನಮ್ಮ ವೈಫು ಶ್ರೀದೇವಿ ಬೇನೂರು ಅಂಥೇಳಿ, ನಮ್ಮ ಮಗ ಸುಚಿತ್ ಬೇನೂರು, ಇವಳು Keerthi Benur.
Hi, nice, very cutie.
Hi ಅಲ್ಲೇ, ಹಾಯ್ ಹೇಳು. ಅಲ್ಲಿ ಅಲ್ಲಿ ಅಲ್ಲಿ.
ಹೇಗೆ ನಾನು ನಿಮ್ಮನ್ನು ಮಾತಾಡಿಸ್ಬೇಕು ಇವಾಗ, ಶ್ರೀದೇವಿ ಮೇಡಮ್ ಅವ್ರನ್ನ. ಯೂಟ್ಯೂಬರ್ನ ಮದುವೆ ಆಗಬೇಕಾದ್ರೆ ನಿಮ್ಮ ಮನಸ್ಥಿತಿ ಹೇಗಿತ್ತು, ಇವಾಗ ಹೇಗಾಗಿದೆ?
ನನಗೆ ಮುಂಚೆ ಗೊತ್ತಿರಲಿಲ್ಲ ಯೂಟ್ಯೂಬ್ ಇದು ಚಾನಲ್ಲು ಗೊತ್ತಿರಲಿಲ್ಲ. ನಾನು ಅಷ್ಟೊಂದು ಮೊಬೈಲೇ ಯೂಸ್ ಮಾಡ್ತಾ ಇರಲಿಲ್ಲ. ಇಷ್ಟೊಂದು ಅರ್ನ್ ಮಾಡ್ಬೋದು ಅಂತ ಅನ್ಕೊಂಡಿರಲಿಲ್ಲ.
ಇವಾಗ ಇಷ್ಟೊಂದು ಅರ್ನ್ ಮಾಡಿದ್ದಾರೆ, ಅದರಿಂದ ಎಷ್ಟೊಂದು ಕಾರ್ ತಗೊಂಡಿದ್ದಾರೆ, ಮತ್ತೆ ಮನೆ ತಗೊಳ್ಳಿಕ್ಕೆಲ್ಲ ಸೈಟ್ ತಗೊಂಡಿದ್ದಾರೆ, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅನ್ಕೊಳ್ತೀನಿ.
ಖುಷಿಯಾಗಿದೆ. ಹಾಂ, ಹೌದು, ಖುಷಿಯಾಗಿದೆ. ಹಾಂ, ಹೌದೌದು.
ಯಾಕೆಂದ್ರೆ ಎಮೋಷ್ನಲ್ ಆಗ್ತಾ ಇದ್ದೀರಾ ಅನ್ಕೊಂಡಿರಿ ಊರಲ್ಲೇ.
ನಾನು ಅನ್ಕೊಂಡ್ಕಿಂತ ಜಾಸ್ತಿ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಇಷ್ಟು ಚೆನ್ನಾಗಿ ನೋಡ್ಕೊತಾ ಇರೋ ಅಂತ ಅನ್ಕೊಂಡಿರಲಿಲ್ಲ ನಾನು.
ಮತ್ತೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಏ ನಿನ್ನ ಗಂಡ ಯೂಟ್ಯೂಬರಾ ಹಂಗೆ ಹಿಂಗೆ ಅಂತ ಕಿಂಡಲ್ ಮಾಡಿ ಮಾತಾಡಿರೋರು ಇದ್ದಾರಾ?
ಇಲ್ಲ ಇಲ್ಲ, ಆ ಥರ
ಇಲ್ಲ, ಆ ಥರ ಏನಿಲ್ಲ. ಎಲ್ಲರಿಗೂ ಒಂದು ನಮ್ಮ ದತ್ತಾತ್ರೇಯ ಅವ್ರ ಬಗ್ಗೆ ಒಂದು ವ್ಯಾಲ್ಯೂ ಇದೆ.
ಹಾಂ, ನಮ್ಮ ಫ್ರೆಂಡ್ ಬಂದು ನೋಡಿ ಖುಷಿಪಟ್ಟು ಹೇಳಿದಾಳೆ ಊರಲ್ಲೆಲ್ಲ.
ಹಾಂ, ಓಕೆ, ನೈಸ್. ಅಳ್ತಾ ಇದ್ದಾರೆ, ಅಳ್ಬಾರ್ದು ಅಳ್ಬಾರ್ದು.
ಇಲ್ಲ ಇಲ್ಲ,
ಯಾಕೆ ಎಮೋಷನಲ್ ಆಗ್ತಾ ಇದ್ದೀರಲ್ಲ ಖುಷಿಗೆ?
ಖುಷಿ. ಹಾಂ, ಫಸ್ಟ್ ಟೈಮ್ ಇದು ಮಾತಾಡ.
ಓಕೆ, ಹಂಗ, ನೈಸ್, ಕ್ಯೂಟ್ ಕಪಲ್.
Thanks.
ಹೇಗಿತ್ತು ಬ್ರ ನಮ್ಮ ಸಂದರ್ಶನ ದತ್ತಾಬೈನು?
ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನನಗೆ ತುಂಬ ಜನನೂ ಕೇಳ್ತಿರ್ತಾರೆ, ಅಂದರೆ ಇವಾಗ ನಾನು ಯಾರು ಅಂಥೇಳಿ ಗೊತ್ತಾಗ್ತಿದ್ದಂಗೆ, ರೆಕಗ್ನೈಸ್ ಆಗ್ತಿದ್ದಂಗೆ ಇವಾಗ ಜಾಸ್ತಿ ಬಂದಿದೆ. ಸೊ ನಿಮ್ಮದು ಎರಡನೇದವರು ಆ್ಯಕ್ಚುಲಿ ನನ್ನ ಇಂಟರ್ವ್ಯೂ ಆಗ್ತಿರೋದು. ಸೊ ನೆಕ್ಸ್ಟ್
ಆಗಲಿ, ಸಾಕಷ್ಟು ಜನ ಮಾಧ್ಯಮದವರು ಇಂಟರ್ವ್ಯೂ ಮಾಡಿದೆ ನಿಮಗೆ.
ಹೌದೌದೌದು, thank you.
ನಿಮ್ಮ ಇಡೀ ಒಂದು ತ್ರೀ ಅವರ್ಸಲ್ಲಿ ನಿಮ್ಮ ಲೈಫ್ ಜರ್ನಿನ ಹೇಳಿದ್ದೀರಾ.
ಹೌದು
ಮಾರ್ನಿಂಗು ಒಂಬತ್ತುವರೆಗೆ ಬಂದಿದ್ದು ನಾವು, ಅಲ್ಲಿಂದ ಆಲ್ಮೋಸ್ಟ್ ಅಲ್ಲಿ ಇವಾಗ ಲೆವೆನ್ ಲೆವೆನ್ ತರ್ಟಿ ಆಗಿದೆ.
ಹೌದೌದೌದು ಹೌದು.
ನೆಕ್ಸ್ಟು ಈ ಥರ ನಾವು ನೆಕ್ಸ್ಟ್ ಬಂದಾಗ ಒಂದು ಡೈಮಂಡ್ ಕೈಯಲ್ಲಿ ಇಟ್ಕೊಂಡಿರ್ತೀರ ಗೊತ್ತು, ಯಾಕೆಂದರೆ ಅದರಲ್ಲೆಲ್ಲ ಎಕ್ಸ್ಪರ್ಟ್ ಇದ್ದೀರಾ.
Thank you, thank ಹೌದು
ನಿಮ್ಮ ಯೂಟ್ಯೂಬ್ ನೋಡಿ ನಾವು ಕಲಿಯೋದು ತುಂಬ ಇದೆ. ವಿತೌಟ್ ವಾಯ್ಸು, ವಿತೌಟ್ ಫೇಸ್ ಇಲ್ದೇ ನೀವು ಇಷ್ಟು ರೆಕಗ್ನೈಸ್ ಮಾಡಿ ಇಷ್ಟು ಕೋಟಿ ಸಂಪಾದನೆ ಮಾಡಿದ್ರೆ ನಿಜವಾಗ್ಲೂ ಗ್ರೇಟು.
ಹೌದೌದು, ಮಾಡ್ಬೋದು.
ಇವಾಗ ಮುಂಬರುವಂತಹ ಸೋಷಿಯಲ್ ಮೀಡಿಯಾದಲ್ಲಿ ಯಾರೆಲ್ಲ ಕ್ರಿಯೇಟರ್ಸ್ ಇದ್ದಾರೆ ಅವ್ರಿಗೆ ನಿಜವಾಗ್ಲೂ great.
Thank you,
All the best, ಒಳ್ಳೇದಾಗಲಿ.
thank you, thank you, thank you,
ನಮ್ಮ ಕನ್ನಡದವರು ಯಾವಾಗಲೂ ಬೆಳಿಬೇಕು. First of all ನೀವು ಹೇಳಿದ ಹಳ್ಳಿ ಹುಡುಗ ಹಳ್ಳೀಲಿ ಬಂದು ಬೆಂಗಳೂರಲ್ಲಿ, ಅದರಲ್ಲೂ ಕೂಡ ಇಂಟೀರಿಯರ್ ಉತ್ತರ ಕರ್ನಾಟಕದಂಥ ಇಂಡಿ ಅಲ್ಲಿದ್ದಂಥ ಒಂದು ಹಳ್ಳಿಯಿಂದ ಬಂದು ಇಷ್ಟೆಲ್ಲ ಮಾಡಿದ್ದೀರಾ ಅಂದರೆ ನಿಜವಾಗ್ಲೂ great.
thank you. ಹೌದು,
Thank you, thank you so much ನಮಗೆ ಸಂದರ್ಶನ ಕೊಟ್ಟಿದ್ದಕ್ಕೆ.
thank you madam, thank you, thank you.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.